ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಸ್ವಂತ ಮಾರ್ಗ ಅಲ್ಲ, ದೇವರ ಮಾರ್ಗದ ಕಡೆಗೆ ನಾವು ಪ್ರತಿಯೊಬ್ಬರು ಕೂಡ ಬರಬೇಕಾಗಿದೆ. ಆ ಸಮಯದಲ್ಲಿ ಸ್ವಾಮಿ ಶಿಲುಬೆಯ ಮೇಲಿನಿಂದ ಕೆಳಗಡೆ ನೋಡ್ತಾ ಇದ್ದಾನೆ. ಆತನ ಶಿಲುಬೆಯ ಬಳಿಯಲ್ಲಿ ಅನೇಕರು ನಿಂತುಕೊಂಡಿದ್ದಾರೆ. ಅವರೆಲ್ಲರ ಮಧ್ಯದಲ್ಲಿ ಆತನ ಕಣ್ಣು ನೇರವಾಗಿ ಸ್ವಾಮಿಗೆ ಜನ್ಮ ನೀಡಿರ್ತಕ್ಕಂಥ ಮರಿಯಳ ಮೇಲೆ ಹೋಯ್ತು ಪ್ರಿಯರೇ. ಮರಿಯಳ ಪಕ್ಕದಲ್ಲಿ ಆ ಮರಿಯಳ ಸಹೋದರ ಸಹೋದರಿಯಾಗಿರ್ತಕ್ಕಂಥ ಇನ್ನೊಬ್ಬ ಮರಿಯಳು ಕೂಡ ಇದ್ದಾಳೆ, ಮಗ್ದಲೇನೆ ಮರಿಯಳು ಕೂಡ ಇದ್ದಾಳೆ, ಯೇಸು ಸ್ವಾಮಿಯ ಪ್ರಿಯ ಶಿಷ್ಯನಾಗಿರ್ತಕ್ಕಂಥ ಯೋಹಾನನು ಕೂಡ ಇದ್ದಾನೆ. ಆ ಸಮಯದಲ್ಲಿ ಸುಮಾರು ಹನ್ನೆರಡು ಗಂಟೆ ಒಳಗಡೆ ಯೇಸು ಕ್ರಿಸ್ತನು ಈ ಮೂರನೇ ಮಾತನ್ನ ಹೇಳ್ತಾ ಇದ್ದಾನೆ. ಹತ್ತೊಂಬತ್ತನೇ ಅಧ್ಯಾಯ ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತಾರು ಇಪ್ಪತ್ತೇಳನೇ ವಚನ. ಅದು ಬಾಧ್ಯತೆಯ ಮಾತಾಗಿತ್ತು, ಬಾಧ್ಯತೆಯನ್ನ ನಿರ್ವಹಿಸಿದಂತ ಮಾತಾಗಿತ್ತು. ಪ್ರವಾದನೆ, ಸೀಮೆಯೋನನೆನ್ನುವಂತ ಪ್ರವಾದಿ ಪ್ರವಾದನೆಯನ್ನ ನೆರವೇರಿಸುವಂತ ಮಾತಾಗಿ ಅದು ಇತ್ತು. ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಯೋಹಾನ ಬರೆದ ಸುವಾರ್ತೆ ತೆಗೆದಿದ್ದೀರಾ? ಹತ್ತೊಂಬತ್ತು ಇಪ್ಪತ್ತಾರು ಇಪ್ಪತ್ತೇಳು ಓದ್ತೀರಾ ಯಾರಾದ್ರೂ ದಯವಿಟ್ಟು? ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನಾದ
ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು
ಆ ತಾಯಿಗೆ ಅಮ್ಮ ಇಗೋ ನಿನ್ನ ಮಗನು ಎಂದು ಹೇಳಿದನು.
ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ,
ತರುವಾಯ ಆ ಶಿಷ್ಯನಿಗೆ ಇಗೋ ನಿನ್ನ ತಾಯಿ ಎಂದು ಹೇಳಿದನು.
ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆವತ್ತಿನಿಂದ ಆ ಶಿಷ್ಯನು
ಆವತ್ತಿನಿಂದ ಆ ಶಿಷ್ಯನು
ಆಕೆಯನ್ನು ತನ್ನ ಮನೆಯಲ್ಲಿ ಇರಿಸಿಕೊಂಡನು.
ಆವತ್ತಿನಿಂದ ಆ ಶಿಷ್ಯನು ಆಕೆಯನ್ನ ತನ್ನ ಮನೆಯಲ್ಲಿ ಇರಿಸಿಕೊಂಡನು ಎಂಬುದೇ. ಹಲ್ಲೆಲೂಯಾ. Praise the Lord. ಇಲ್ಲಿ ನಾವು ಯೇಸು ಸ್ವಾಮಿ ಬಾಧ್ಯತೆಯನ್ನು ನೆರವೇರಿಸಿರುವಂತದನ್ನ ನೋಡ್ತಾ ಇದ್ದೇವೆ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆತನು ಧರ್ಮಶಾಸ್ತ್ರವನ್ನ ನೆರವೇರಿಸುವುದಕ್ಕಾಗಿಯೇ ಈ ಲೋಕಕ್ಕೆ ನಾನು ಹೊರಟು ಬಂದಿದ್ದೇನೆ ಹೊರತಾಗಿ ಧರ್ಮಶಾಸ್ತ್ರವನ್ನು ತೆಗೆದು ಹಾಕುವುದಕ್ಕಾಗಿ ನಾನು ಬಂದಿಲ್ಲ. ಯಾವ ಧರ್ಮಶಾಸ್ತ್ರವನ್ನು ಮನುಷ್ಯನು ನೆರವೇರಿಸಲಾರದೆ ಇದ್ದಾನೋ, ಯಾವ ಧರ್ಮಶಾಸ್ತ್ರವನ್ನು ಸಂಪೂರ್ಣವಾಗಿ ನೆರವೇರಿಸಲಾರದಂತ ಸ್ಥಿತಿಯಲ್ಲಿ ಮನುಷ್ಯನು ತಪ್ಪಿ ಹೋಗ್ತಾ ಇದ್ದಾನೋ, ಆ ಧರ್ಮಶಾಸ್ತ್ರವನ್ನು ನಾನೇ ನೆರವೇರಿಸಿ ಸಂಪೂರ್ಣವಾಗಿ ಅದರ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ನಿಯಮ ನಿಬಂಧನೆಗಳನ್ನ ಸಂಪೂರ್ಣವಾಗಿ ನಾನು ಕೈಗೊಳ್ಳುತ್ತೇನೆ ಎನ್ನುವಂತ ಸ್ಥಿತಿಯಲ್ಲಿ ಸ್ವಾಮಿ ಮೂರನೇ ಮಾತನ್ನು ಹೇಳ್ತಾ ಇದ್ದಾನೆ. ದಶಾಜ್ಞೆಗಳಲ್ಲಿ ಒಂದು ಆಜ್ಞೆ ಪ್ರಿಯರೇ, ಯಾವುದ್ರಿ ಅದು? ನಿನ್ನ ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು. ಹಲ್ಲೆಲೂಯಾ. Praise the Lord. ನಾವು ನೋಡ್ತಾ ಇದ್ದೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಯೇಸು ಸ್ವಾಮಿ ಮರದ ಮೇಲೆ ಇದ್ದಾನೆ. ಯಾವ ಮರದು? ಶಿಲುಬೆಯ ಮರ. ಆದಾಮ ಅವಳು ತಪ್ಪು ಮಾಡಿದಾಗ ಅವರು ಮರದ ಹಿಂದೆ ಇದ್ರು. ಎಲ್ಲಿದ್ರು ಅವರು?
ಮರದ ಹಿಂದೆ ಭಯಪಟ್ಟು ಬಚ್ಚಿಟ್ಕೊಂಡಿದ್ರು. ಯಾಕಂದ್ರೆ ಪಾಪದ ಪರಿಣಾಮವಾಗಿ ಅವರು ಏನಾಗಿದ್ದಾರೆ? ಮಹಿಮೆಯ ಬೆಳಕನ್ನ ಕಳೆದುಕೊಂಡವರಾಗಿ, ಮಹಿಮ ವಸ್ತ್ರಗಳನ್ನ ಕಳೆದುಕೊಂಡವರಾಗಿ, ಬೆತ್ತಲಾಗಿ ಅಂಜೂರದ ಎಲೆಗಳನ್ನ ಒದ್ದುಕೊಂಡು ತಮ್ಮ ದೇಹವನ್ನ ಅವರು ಏನ್ ಮಾಡಿದ್ದಾರೆ? ಮುಚ್ಚಿಕೊಂಡಿದ್ದಾರೆ ಪ್ರಿಯರೇ. Hallelujah, praise the Lord. ಒಬ್ಬ ಪಾಪಿ ಭಯಪಟ್ಟು ಮರದ ಹಿಂದೆ ಕೂತ್ಕೊಂಡಿದ್ರೆ, ಇನ್ನೊಬ್ಬ ಪಾಪಿ ಮರವನ್ನ ಏರಿ ಅಡಗಿಕೊಂಡು ಯೇಸುವನ್ನು ನೋಡ್ತಾ ಇದ್ದಾನೆ. ಅವನೇ ಯಾರ್ರೀ? ಜಕ್ಕಾಯ. ಇನ್ನೊಬ್ಬ ಪಾಪಿ ಮರದ ಕೆಳಗಡೆ ನಿಂತಿದ್ದಾನೆ. ಆ ಪಾಪಿ ದೇವರನ್ನ ಪ್ರಶ್ನಿಸುವಂತ ರೀತಿಯಲ್ಲಿ ಇದ್ದಾನೆ ಪ್ರಿಯರೇ. ಇನ್ನೊಬ್ಬ ವ್ಯಕ್ತಿಯ ಕುರಿತಾಗಿ ನಾವು ನೋಡ್ತಾ ಇದ್ದೇವೆ, ಮರಣಕ್ಕೆ ಭಯಪಟ್ಟು ಮರದ ಕೆಳಗೆ ಅಡಗಿಕೊಂಡು ದೇವರೇ ನನಗೆ ಸಾವನ್ನು ಕೊಡು ಎಂಬುದಾಗಿ ಹೇಳ್ತಾ ಇದ್ದಾನೆ. ಆದ್ರೆ ಯೇಸಪ್ಪ ಆ ಮರದ ಹಣ್ಣಿನಿಂದ ಬಂದಿರತಕ್ಕಂತ ಪಾಪವನ್ನು ಹೋಗಲಾಡಿಸುವುದಕ್ಕಾಗಿ ಶಿಲುಬೆ ಎನ್ನುವಂತ ಮರವನ್ನ ಏರಿ ಸಂಪೂರ್ಣವಾಗಿ ಮನುಷ್ಯರೆಲ್ಲರಿಗೆ ಬಿಡುಗಡೆ ಕೊಡುವುದಕ್ಕಾಗಿ ಆ ಮರದ ಶಿಲುಬೆಯನ್ನ ಏರಿ ಆತನು ಈ ಮೂರನೇ ಮಾತನ್ನ ಹೇಳ್ತಾ ಇದ್ದಾನೆ ಪ್ರಿಯರೇ. ಬಿಡುಗಡೆ ಕೊಡುವಂತ ಮಾತು, ಒಂದು ಬಾಧ್ಯತೆಯನ್ನ ನಿರ್ವಹಿಸಿದಂತ ಮಾತು ಏನೆಂಬುದಾಗಿ ಅಂತಂದ್ರೆ, ಇಗೋ ನಿನ್ನ ಮಗನು, ಇಗೋ ನಿನ್ನ ತಾಯಿ. Hallelujah, praise the Lord. ಯೇಸು ಸ್ವಾಮಿ ಆ ಒಂದು ಚರಿತ್ರೆಯಲ್ಲಿ ಇಂಗ್ಲಿಷ್ ನಾವು ಲ್ಯಾಂಗ್ವೇಜ್ ಅಲ್ಲಿ ನಾವು ನೋಡಿದ್ರೆ ವುಮೆನ್ ಎಂಬುದಾಗಿ ಅಲ್ಲಿ ಸಂಬೋಧಿಸಲಾಗುತ್ತೆ. ಏನಂತೇಳಿ ಯೇಸು ಕ್ರಿಸ್ತನ್ ಏನಾಗಿದ್ದಾನ್ರಿ? ಹೋದವಾರ ನಾವು ಭಾನುವಾರ ನೋಡಿದ್ವಿ ಏನಂತೇಳಿ, ಸರ್ವಜ್ಞಾನಿಯಾದಂಥ ದೇವರು, ಸರ್ವಂತರ್ಯಾಮಿಯಾದಂಥ ದೇವರು, ಮತ್ತೆ ಸರ್ವಶಕ್ತಿಯಾದ ಸರ್ವಶಕ್ತಿಮಾನಾದಂಥ ದೇವರು. ಸರ್ವಜ್ಞಾನಿಯಾದಂಥ ದೇವರು ಆತನ ಆಗಿದ್ದ ಕಾರಣಕ್ಕಾಗಿ ಆತನ ತಾಯಿಯನ್ನ ಆತನ ಅನೇಕ ಸಾರಿ ಅಂದ್ರೆ ಜೀವನದುದ್ದಕ್ಕೂ ಕೂಡ ಸ್ತ್ರೀ ಎಂಬುದಾಗಿ ಆತನು ಸಂಬೋಧಿಸಿದ. ಹಲ್ಲೆಲೂಯಾ, ಪ್ರೇಸ್ the ನಾವು ನೋಡ್ತಾ ಇದ್ದೇವೆ. ಯಾಕಂದ್ರೆ ಇವತ್ತಿನ ದಿವಸದಲ್ಲಿ ಲೋಕದಲ್ಲಿ ಆರಾಧಿಸಲ್ಪಡುವಂತ ಮರಿಯಳೇ ಬೇರೆ, ಚರಿತ್ರೆಯಲ್ಲಿ ಸತ್ಯವೇದದಲ್ಲಿ ಇರ್ತಕ್ಕಂಥ ಮರಿಯಳೇ ಬೇರೆ. ಹಲ್ಲೆಲೂಯಾ, ಪ್ರೇಸ್ the Lord. ಸತ್ಯವೇದದಲ್ಲಿ ಇರ್ತಕ್ಕಂಥ ಮರಿಯಳಿಗೆ ರಕ್ಷಕನು ಬೇಕಾಗಿತ್ತು. ಇವತ್ತಿರ್ತಕ್ಕಂಥ ಲೋಕದಲ್ಲಿ ಆಚರಣೆಗೆ ಒಳಗಾಗಿರ್ತಕ್ಕಂಥ ಮರಿಯಳು ಹೆಂಗ್ ಮರಿಯಳು, ಯಾವ ರೀತಿಯ ಮರಿಯಳು? ಆಡಂಬರದ ಮರಿಯಳು. ಆ ಒಂದು ಪರಲೋಕದಲ್ಲಿ ರಾಣಿಯೋಪಾದಿಯಲ್ಲಿ ಇರ್ತಕ್ಕಂಥ ಮರಿಯಳು. ಹಲ್ಲೆಲೂಯಾ. ಮನುಷ್ಯರು ಸೃಷ್ಟಿ ಮಾಡಿದಂತ ಮರಿಯಳು. ಆದ್ರೆ ಸತ್ಯವೇದದಲ್ಲಿ ಇರ್ತಕ್ಕಂಥ ಮರಿಯಳು ಆಕೆ ಪ್ರಾರ್ಥನೆ ಮಾಡ್ತಾಳೆ, ನನ್ನ ಕರ್ತನ್ನು ಕೊಡುವಂತ ರಕ್ಷಣೆಯನ್ನ ನಾನು ಎದುರು ನೋಡ್ತಾ ಇದ್ದೀನಂತೆ. ಹಲ್ಲೆಲೂಯಾ. ಅಂದ್ರೆ ಮರಿಯಳಿಗೆ ರಕ್ಷಣೆ ಎನ್ನುವಂಥದ್ದು ಅವಶ್ಯಕತೆಯಾಗಿತ್ತು. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಯೇಸು ಸ್ವಾಮಿ ಅದನ್ನ ಮನದಲ್ಲಿ ಇಟ್ಟುಕೊಂಡು ಆಕೆಯು ಆತನಿಗೆ ಜನನ ನೀಡಿದ ಕಾರಣಕ್ಕಾಗಿ ಆಕೆಯ ಭಾರ ಬಾಧ್ಯತೆ ಎಲ್ಲವನ್ನು ಈ ಸಮಯದಲ್ಲಿ ಆತನು ನೋಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಆತನು ಇಹಲೋಕ ಯಾತ್ರೆಯನ್ನ ತ್ಯಜಿಸಿ ಪುನಃ ಪಾತಾಳ ಲೋಕದ ಕಡೆಗೆ ಹೋಗಿ ಮತ್ತೆ ಮೃತ್ಯುಂಜಯನಾಗಿ ಆತನು ಎದ್ದು ಬರುವವರೆಗೂ ಕೂಡ, ಆತನು ಪರಲೋಕ ಸೇರಿದ ಮೇಲೆ ಎರಡನೆಯ ಬರುವಿಕೆಯವರೆಗೂ ಕೂಡ ಮರಿಯಳ ಜೀವಿತದ ಅವಧಿಯವರೆಗೆ, ಯೋಹಾನನ ಜೀವಿತದ ಅವರಿ ಅವಧಿಯವರೆಗೆ ಮರಿಯಳನ್ನು ನೋಡಿಕೊಳ್ಳುವಂತ ಬಾಧ್ಯತೆಯನ್ನ ಯಾರಿಗೆ ಒಪ್ಪಿಸಿಕೊಡ್ತಾ ಇದ್ದಾನೆ?
ಶಿಷ್ಯನಾಗಿರುವಂತ ಯೋಹಾನನಿಗೆ. ಅಲ್ಲಿ ನಾವು ನೋಡ್ತಾ ಇದ್ದೀವಿ ಎರಡನೇ ಅಧ್ಯಾಯ ಲೂಕನ ಬರೆಸುವ ಮೂವತ್ತೈದನೇ ವಚನದಲ್ಲಿ ಸೀಮೆಯೋನನ ಒಂದು ಮಾತನ್ನು ಹೇಳ್ತಾ ಇದ್ದಾನೆ. ಕೂಸನ್ನ ಕೈಯಲ್ಲಿ ಹಿಡಿದುಕೊಂಡು, ಅಯ್ಯೋ ನನಗೆ ಈಗ ಹೋಗೋದಕ್ಕೆ ಅಪ್ಪಣೆಯಾಗಲಿ, ನಾನಾದರೂ ರಕ್ಷಕನನ್ನ ಕಣ್ಣಾರೆ ಕಂಡೆನೆಂಬುದಾಗಿ ಹೇಳಿ ಮರಿಯಳನ್ನ ನೋಡಿ ಹೇಳ್ತಾ ಇದ್ದಾನೆ. ಏನಂತ ಹೇಳಿ, ನಿನ್ನ ಪ್ರಾಣಕ್ಕಂತೂ ಅಲಗು ನೆಟ್ಟಂತೆ ಆಗುವುದು. ಏನಾಗುತ್ತೆ? ನಿನ್ನ ಹೃದಯದೊಳಗಡೆ ಒಂದು ದೊಡ್ಡ ಮೊಳೆ ತೆಗೆದುಕೊಂಡು ಚುಚ್ಚಿದೋಪಾದಿಯಲ್ಲಿ ಆಗುತ್ತೆ. ಮರಿಯಳಿಗೆ ಅನೇಕವಾದ ರೀತಿಯ ಅನುಭವ ಆಯ್ತು ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ಯೇಸು ಸ್ವಾಮಿಗೆ ಜನ್ಮ ನೀಡಿದಾಗ ಒಂಬತ್ತು ತಿಂಗಳು ಆಕೆ ಹೊತ್ತು ಬೆಳೆಸಿ ಆಡಿ ಆಕೆ ಆ ಒಂದು ನಜರೇತನ್ನ ಬಿಟ್ಟು ಎಲ್ಲಿಗೆ ಬರ್ಬೇಕಾಯ್ತು? ತುಂಬು ಗರ್ಭಿಣಿಯಾಗಿ ಎಲ್ಲಿಗೆ ಬಂದ್ರಕ್ಕೆ? ಬೆತ್ಲೆಹೇಮಿಗೆ ಬಂದ್ರು. ಹಲ್ಲೆಲೂಯಾ, ಪ್ರೈಸ್. ಬೆತ್ಲೆಹೇಮ್ ಬಂದಂತ ಸಮಯದಲ್ಲಿ ಬೆತ್ಲೆಹೇಮಿನಲ್ಲಿ ಜನನವಾದಾಗ ಆ ಒಂದು ಸ್ಥಳವನ್ನು ಬಿಟ್ಟು ಮತ್ತೆ ಎಲ್ಲಿಗೆ ಹೋಗ್ಬೇಕಾಯ್ತು ಅವರು? ಐಗುಪ್ತ ದೇಶಕ್ಕೆ ಹೋಗಬೇಕಾಯ್ತು. ಹಲ್ಲೆಲೂಯಾ. ಐಗುಪ್ತ ದೇಶದಿಂದ ಮತ್ತೆ ವಾಪಸ್ ಬಂದ ಮೇಲೆ, ನಜರೇತಿಗೆ ಮತ್ತೆ ಪುನಃ ಬಂದ ಮೇಲೆ ಅವರು ಮರಿಯಳು ಮತ್ತೆ ಆಕೆಗೆ ಪುನಃ ಎಷ್ಟು ಜನ ಮಕ್ಕಳು ಹುಟ್ಟುತ್ತಾರೆ? ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಅಂತೇಳಿ ಸತ್ಯವೇದದಲ್ಲಿ ಇರುವಂತದ್ದು. Hallelujah, praise lord. ಆದ್ರೆ ಪರಿಶುದ್ಧ ಕನ್ಯೆಯಾಗಿರ್ತಕ್ಕಂಥ ಮರಿಯಳಿಯಲ್ಲಿ ಪ್ರಥಮವಾಗಿ ಪ್ರಥಮ ಗರ್ಭದ ಶಿಶುವಾಗಿ ಚೊಚ್ಚಲ ಕುಮಾರನಾಗಿ ಬಂದಿರುವಂತವ್ರು ಯಾರ್ರಿ? ಯಾರು? ಯೇಸು ಕ್ರಿಸ್ತ. Hallelujah, praise lord. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ಚೊಚ್ಚಲ ಮಕ್ಕಳ ಒಂದು ಭಾರ ಬಾಧ್ಯತೆ ದೊಡ್ಡದಾಗಿರುತ್ತೆ ಎಂಬುದಾಗಿ ಸತ್ಯವೇದ ಹೇಳುತ್ತೆ. ಹಲ್ಲೆಲೂಯಾ. ಅಣ್ಣ ನಾವು ಅನೇಕ ಸಲ ಮಾತಾಡ್ಕೊಂಡಿದ್ರ ವಿಷಯವಾಗಿ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಚೊಚ್ಚಲ ಮಕ್ಕಳ ಬಾಧ್ಯತೆ, ಚೊಚ್ಚಲ ಮಕ್ಕಳಿಗಿರ್ತಕ್ಕಂಥ ಭಾರ ಅದು ಬಹಳ ದೊಡ್ಡದು. ಯೇಸು ಸ್ವಾಮಿ ಕೂಡ ಚೊಚ್ಚಲ ಮಗನೇ, ನಂತರ ಚೊಚ್ಚಲ ಮಗನೇ. Hallelujah, praise lord. ಯೇಸಪ್ಪಣ್ಣವರು ಅವ್ರ ಕುಟುಂಬದಲ್ಲಿ ಅವರು ಕೂಡ ಹಿಂದೆ ಅನೇಕ ಆಗಿರ್ಬೋದು, ಬಟ್ ಅವರು ಕೂಡ ಈಗ ಪ್ರೆಸೆಂಟ್ ಆಗಿ ಅವರು ಕೂಡ ಚೊಚ್ಚಲ ಮಗನೇ. ನಮ್ಮ ತಂದೆಯವರು ಕೂಡ ಚೊಚ್ಚಲ ಮಗನೇ. ಹಲ್ಲೆಲೂಯಾ. ಮತ್ಸಲ ಎರಡನೇ ಮಗ. ಹಲ್ಲೆಲೂಯಾ. ಆದ್ರೆ ಉಳಿದವರಲ್ಲಿ ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಈಗ ಪ್ರೆಸೆಂಟ್ ಆಗಿ ಹಂಗಂದ್ರೆ ಯೇಸಪ್ಪಣ್ಣವ್ರು ಕೂಡ ಎಷ್ಟನೇ ಸ್ಥಾನ? ಎರಡನೇದವರಾ? ಓಕೆ, ನೀವು ಮತ್ಸಲ ಮಗನೇ. Hallelujah, praise lord. Okay, ಇಲ್ಲಿ ನಾವು ನೋಡ್ತಾ ಇದ್ದೇವೆ ಚೊಚ್ಚಲ ಮಕ್ಕಳ ಭಾರ ದೊಡ್ಡದಾಗಿರುವಂತದ್ದು. ಅಲ್ಲಿ ನಾವು ನೋಡ್ತಾ ಇದ್ದೇವೆ ಎಲ್ಲವನ್ನ ನೋಡಿಕೊಳ್ಳುವಂತ ಭಾರ ಅವರಿಗೆ ಇರುತ್ತೆ ಪ್ರಿಯರೇ. ಯೇಸು ಸ್ವಾಮಿ ಅದನ್ನು ಮನಗೊಂಡು ಆತನಿಗಿರ್ತಕ್ಕಂಥ ಜ್ಞಾನ ಶ್ರೇಷ್ಠವಾಗಿರುವಂತದ್ದು. ಸ್ತ್ರೀಯೇ ಇಗೋ ನಿನ್ನ ಮಗನು. ಆ ಶಿಷ್ಯನಿಗೆ ಹೇಳ್ತಾ ಇದ್ದಾನೆ, ಶಿಷ್ಯನೇ ಇಗೋ ನಿನ್ನ ತಾಯಿ ಎಂಬುದಾಗಿ. ಯೇಸು ಸ್ವಾಮಿಗೆ ಒಂದ್ಸಾರಿ ಪರೀಕ್ಷೆ ಮಾಡ್ತಾ, ಯೇಸು ಸ್ವಾಮಿ ಬಳಿಗೆ ಒಂದ್ಸಾರಿ ಮರಿಯಳು ಕಾನಾ ಎನ್ನುವಂತ ಊರಿನಲ್ಲಿ ಬಂದಂತ ಸಮಯದಲ್ಲಿ ಯೇಸು ಸ್ವಾಮಿಗೆ ಹೇಳ್ತಾಳೆ ಏನಂತ ಹೇಳಿ, ದ್ರಾಕ್ಷರಸ ಖಾಲಿಯಾಗಿದೆ, ಮದುವೆ ನಿಂತುಕೊಳ್ಳುವಂತ ಸ್ಥಿತಿಗೆ ಹೋಗ್ಲಿಕ್ಕಿದೆ, ದಯವಿಟ್ಟು ಏನಾದ್ರೂ ಒಂದು ಕಾರ್ಯ ನೀನು ಮಾಡಿ ಎಂಬುದಾಗಿ ಹೇಳಿದಾಗ, ಸ್ತ್ರೀಯೇ ನನ್ನ ಗೊಡವೆ ನಿನಗೆ, ಇನ್ನೂ ನನ್ನ ಸಮಯ ಬಂದಿಲ್ಲ. ಹಲ್ಲೆಲೂಯಾ. ಇದು ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ಅಮ್ಮ ಅಮ್ಮ ಅಂತ ಹೇಳಿ ಮಾಡಿದ್ದಾರೆ. ಆದ್ರೆ ಯೇಸು ಸ್ವಾಮಿ ಸ್ತ್ರೀಯೇ ಎಂಬುದಾಗಿ ಆತನು ಉಚ್ಚಾರ ಮಾಡಿರುವಂಥದ್ದೆಲ್ಲವೂ ಕೂಡ ಇಬ್ರಿಯ, ಗ್ರೀಕ್ ಮತ್ತು ಅರಾಮಿಕ್ ಭಾಷೆಯಲ್ಲಿ ಇರ್ತಕ್ಕಂಥ ಬೈಬಲ್ ಎಲ್ಲ ಕೂಡ ಏನಾಗಿದೆ ರೀ, ಲಿಖಿತವಾಗಿದೆ ಪ್ರಿಯರೇ. ಹಲ್ಲೆಲೂಯಾ. ಯಾಕಂದ್ರೆ ಆತನಿಗೆ ಗೊತ್ತು ಮನುಷ್ಯರು ಎಂತರು ಅಂತ ಹೇಳಿ. ಹಲ್ಲೆಲೂಯಾ. Praise lord. ಜನ್ಮ ಕೊಟ್ಟಾಕೆ ದೊಡ್ಡಕ್ಕೆಲ್ಲ, ಜನಿಸಿದಾತ ದೊಡ್ಡತಲ್ಲ ಅಂತೇಳಿ ಇವರು ಸಿದ್ಧಾಂತಗಳನ್ನ ಮಾಡಿಕೊಳ್ತಾರೆ ಅಂತೇಳಿ ಗೊತ್ತು. ಯಾಕಂದ್ರೆ ಮನುಷ್ಯರು ಸಿದ್ಧಾಂತಗಳನ್ನ ಮಾಡಿಕೊಳ್ಳುವುದರಲ್ಲಿ ಮುತ್ಸುದ್ದಿಗಳು. ಆ ಯಾವ ಸಿದ್ಧಾಂತಗಳು ಕೂಡ ನಮ್ಮನ್ನು ಪರಲೋಕಕ್ಕೆ ಸೇರಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಲ್ಲೆಲೂಯಾ. ಯೇಸು ಕ್ರಿಸ್ತನನ್ನ ನಿಜವಾದ ದೇವರು ಎಂಬುದಾಗಿ ನಿನ್ನ ಬಾಯಿಂದ ಅರಿಕೆ ಮಾಡಿ ನಿನ್ನ ಹೃದಯದಲ್ಲಿ ಆತನಿಗೆ ನಿನ್ನ ಸ್ಥಳವನ್ನು ಕೊಟ್ಟಾಗ ಮಾತ್ರ ನೀನೇನಾಗ್ತೀಯಾ, ರಕ್ಷಿಸಲ್ಪಡ್ತೀಯ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತೇಳಿ ಅಂತಂದ್ರೆ ಪ್ರಿಯರೇ, ಮರಿಯಳಿಗೆ ಅನೇಕ ಸಾರಿ ಪ್ರಾಣಕ್ಕೆ ಅಲಗು ನೆಟ್ಟಂತ ಸ್ಥಿತಿ. ಒಂದು ಸಾರಿ ಅವರು ಪಸ್ಕ ಜಾತ್ರೆಗೆ ಹಬ್ಬ ಮಾಡೋದಕ್ಕಾಗಿ ಯೆರೂಸಲೇಮಿಗೆ ಹೋದಾಗ ಸ್ವಾಮಿ ಮೂರು ದಿವಸ ಅವರ ಕಣ್ಣಿಗೆ ಕಾಣಲಾರದಂತ ಸ್ಥಿತಿಯಲ್ಲಿದ್ದಾಗ ಮರಿಯಳು ಬಹಳ ದುಃಖಕ್ರಾಂತಳಾಗಿ, ಯಾಕಂದ್ರೆ ಮೂರು ದಿವಸಗಳ ಕಾಲ ಯೇಸು ಸ್ವಾಮಿ ಅವರ ಸಂಗಡ ಇದ್ದಿಲ್ಲ. ದುಃಖಕ್ರಾಂತಳಾಗಿ ಮಾತಾಡಿದಾಗ, ಯಾಕೆ ನೀನು ಈಗ ಮಾಡಿ ಹೀಗೆ ಮಾಡಿದೆ ಎಂಬುದಾಗಿ ಕೇಳಿದಾಗ, ನಾನು ನನ್ನ ತಂದೆಯ ಮನೆಯಲ್ಲಿ ತಂದೆಯ ಕೆಲಸದಲ್ಲಿ ಇರುವಂಥದ್ದು ನಿಮಗೆ ತಿಳಿಯಲಿಲ್ಲವೇ? ಹಲ್ಲೆಲೂಯಾ. ನಾನು ತಂದೆಯ ಮನೆಯಲ್ಲಿ ನಾನು ಯಾವ ಒಂದು ವಿಷಯಕ್ಕಾಗಿ ಈ ಲೋಕಕ್ಕೆ ಬಂದಿದ್ದೇನೋ ಆ ಎಲ್ಲ ಕಾರ್ಯವನ್ನು ಮಾಡೋದಕ್ಕಾಗಿ ನಾನು ಇಲ್ಲಿ ಸನ್ನದ್ಧನಾಗಿದ್ದೇನೆ ಎಂಬುದಾಗಿ ಏನ್ ಮಾಡ್ತಾ ಇದ್ದಾನೆ ಸ್ವಾಮಿ ಆಕೆಗೆ ಉತ್ತರವಾಗಿ ಕೊಡ್ತಾ ಇದ್ದಾನೆ ಪ್ರಿಯರೇ. ಅನೇಕ ಸಂದರ್ಭಗಳಲ್ಲಿ ಆಕೆಯ ಪ್ರಾಣಕ್ಕೆ ಅಲಗು ನೆಟ್ಟಂತ ಸ್ಥಿತಿ ಆಯಿತು ಪ್ರಿಯರೇ. ಒಬ್ಬರಿಗೆ ಅವರ ಮನೆಯವರೇ ವೈರಿಗಳ ವೈರಿಗಳು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ ಉಪಾಧಿಯಲ್ಲಿ ಯೇಸು ಸ್ವಾಮಿಯ ನಂತರ ಹುಟ್ಟಿರ್ತಕ್ಕಂಥ ಆ ಮಕ್ಕಳನ್ನ ನಾವು ನೋಡ್ತಾ ಇದ್ದೇವೆ. ಯೋಹಾನ, ಯಾಕೋಬ, ಯೂಸೆ ಮತ್ತು ಇನ್ನೊಬ್ಬ ವ್ಯಕ್ತಿಯ ಹೆಸರು ಏನು ಇದೆ. ಅವರೆಲ್ಲರೂ ಏನ್ ಮಾಡ್ತಾರೆ? ಯೇಸು ಸ್ವಾಮಿಯನ್ನ ದೂಷಣೆ ಮಾಡ್ತಾರೆ. ಹುಚ್ಚು ಹಿಡಿದಿದೆ ಈತನಿಗೆ ಎಂಬುದಾಗಿ ಹೇಳ್ತಾರೆ. ತಂಗಿಯರು ದೂಷಣೆ ಮಾಡ್ತಾರೆ, ಹುಚ್ಚು ಹಿಡಿದಿದೆ ಈತನಿಗೆ ಎಂಬುದಾಗಿ ಹೇಳ್ತಾರೆ ಪ್ರಿಯರು. ಒಂದ್ಸಾರಿ ಆತನನ್ನ ಕರೆಯೋದಕ್ಕೆ ಬಂದ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ ತನ್ನ ಸುತ್ತಲಿರ್ತಕ್ಕಂಥವ್ರು, ಇವರೇ ನನ್ನ ಸಹೋದರರು, ಇವರೇ ನನ್ನ ತಾಯಿ ಎಂಬುದಾಗಿ. ಹಲ್ಲೆಲೂಯಾ. ಪ್ರಿಯರು, ಆತನಿಗೆ ಅಷ್ಟು ನೋವನ್ನ ಕೆಲವು ಸಂದರ್ಭದಲ್ಲಿ ಅವರು ಕೊಟ್ಟಿರ್ತಾರೆ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿಯನ್ನು ನೋಡಿಕೊಳ್ಳುವಂತ ಬಾ ಸ್ವಾಮಿಯ ತಾಯಿ ಎಂಬುದಾಗಿ ಕರೆಸಿಕೊಂಡಂತ ಮರಿಯಳನ್ನು ನೋಡಿಕೊಳ್ಳುವಂತ ಒಂದು ಬಾಧ್ಯತೆ ಸ್ವಾಮಿಗೆ ಯಾರಿಗೆ ಒಪ್ಪಿಸಿಕೊಡ್ತಾ ಇದ್ದಾನೆ? ಯೋಹಾನನಿಗೆ ಒಪ್ಪಿಸಿಕೊಡ್ತಾ ಇದ್ದಾನೆ. ಅದಕ್ಕಾಗಿ ಈ ಮಾತನ್ನ ಹೇಳ್ತಾ ಇದ್ದಾರೆ ಪ್ರಿಯರೇ. ದೇವರ ವಾಕ್ಯ ಹೇಳ್ತಾ ಇದೆ, ತಂದೆ ತಾಯಿಯನ್ನ ಸನ್ಮಾನಿಸಬೇಕೆನ್ನುವಂತ ಆಜ್ಞೆಯನ್ನ ಯೇಸು ಕ್ರಿಸ್ತನು ಸಂಪೂರ್ಣವಾಗಿ ಎಲ್ಲಿ ನೆರವೇರಿಸಿದ್ರಂದ್ರೆ ಈ ಶಿಲುಬೆಯಲ್ಲಿ ಪ್ರಿಯರೇ. ಹಲ್ಲೆಲೂಯಾ.